Hi all, welcome back to my YouTube channel. ಇದೇ ಥರ ಸ್ಯಾರಿ ಡ್ರೇಪಿಂಗ್ನ varamahalakshmihabbaಕ್ಕೆ ನೀವು ಉಡ್ಸ್ಬೇಕು ಅಂದ್ಕೊಂಡಿದ್ದೀರಾ? ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋದಲ್ಲಿ ಕ್ವಿಕ್ಕಾಗಿ ಹೋಗೋಣ. ಫಸ್ಟು ಸೀರೆನ ಈ ಥರ ಫ್ರಂಟು ಬ್ಯಾಕ್ ನೋಡಿಕೊಂಡು ಒಂದು ನೆಲದ ಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಆಗಿ ಇಟ್ಕೊಳ್ಳಿ. ಈ ಥರ ಚಿಕ್ಕ ಪ್ಲೇಟ್ ಇಟ್ಕೊಳ್ಳೋದ್ರಿಂದ ತುಂಬ ಪ್ಲೇಟ್ಸ್ ಬರುತ್ತೆ. ಅವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ವರಮಹಾಲಕ್ಷ್ಮಿಗೆ. ಅದಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ ಆದಷ್ಟು ನೋಡಿಕೊಂಡು ಒಂದೇ ಸಮ ಬರೋ ಥರ ನೀವು ಪ್ಲೇಟ್ನ ಇಟ್ಕೊಳ್ಳಿ. ಇಟ್ಕೊಂಡು ನೀಟಾಗಿ ಅದು ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಸ್ವಲ್ಪ ಇಟ್ಕೊಂಡು ಪಿನ್ಸ್ನ ಹಾಕ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಆಗುತ್ತಾ ಅಂದರೆ ಫುಲ್ಲು ಪ್ಲೇಟ್ಸು ನೀವು ಇಟ್ಕೋಬೋದು. ನೋಡ್ಬೋದು, ವಿಡಿಯೋದಲ್ಲಿ ಯಾವ ಥರ ತೋರಿಸ್ತೀನೋ ಅದೇ ಥರ ನೀವು ಪ್ಲೇಟ್ನ ಇಟ್ಕೋಬೇಕಾಗುತ್ತೆ. ನೀಟಾಗಿ ಅದನ್ನೆಲ್ಲ ನೋಡಿ, ಈ ಥರ ಬಿಚ್ಕೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದೊಂದೇ ಇಟ್ಕೊಂಡು ನೀಟಾಗಿ ನೀವು ಪಿನ್ಸ್ನ ಹಾಕೋಬೋದು. ಆ ಥರ ಇಟ್ಕೊಂಡು ಪಿನ್ಸ್ನ ಹಾಕೋಬೋದು. ಇದೇ ಥರನೇ ನೀವು ಮಾಡ್ಕೋಬೇಕಂತೇನಿಲ್ಲ, ಯಾರಾದರೂ ಹೆಲ್ಪಿಗಿದ್ರೆ ಅವ್ರ ಹೆಲ್ಪ್ ತಗೊಂಡು ನೀವು ಬೇಕಾದರೆ ಮಾಡ್ಕೋಬೋದು. ಇವಾಗ ನಾನು ಪ್ಲೀಟ್ ಎಲ್ಲ ಹಿಡಿದು ಆಯಿತು. ಇವಾಗ ನಾನು ಪಿನ್ಸ್ನ ಹಾಕೋತಾ ಇದ್ದೀನಿ. ಬಾರ್ಡರ್ ಎಲ್ಲಿ ಬರುತ್ತೋ ಅಲ್ಲಿಂದ ನೀವು ಪಿನ್ನ ಹಾಕೋಬೇಕಾಗುತ್ತೆ. ಎಷ್ಟಾಗುತ್ತೋ ಅಷ್ಟು ಪ್ಲೀಟ್ನ ನೀಟಾಗಿ ಇಟ್ಕೊಂಡು ಪಿನ್ಸ್ನ ಹಾಕ್ಕೊಳ್ಳಿ. ಎರಡು ಪಿನ್ ಬಂದ್ರೇನು ಪರವಾಗಿಲ್ಲ, ನಿಧಾನಕ್ಕೆ ಹಾಕ್ಕೊಳ್ಳಿ. ಯಾವುದೇ ಥರ ತೊಂದರೆ ತೊಂದರೆಯಾಗಿ ನೀವು ಸ್ಯಾರಿ ಡ್ರೇಪಿಂಗ್ ಮಾಡೋದೇನಿಲ್ಲ. ನೀವು ಫಸ್ಟ್ ಟೈಮ್ ನೀವು ಸ್ಯಾರಿ ಡ್ರೇಪಿಂಗ್ ಮಾಡ್ತಾ ಇದ್ದೀನಿ ಅಂದರೆ ದೇವಿಗೆ ಅವತ್ತೇ ನೀವು ಉಡಿಸ್ತೀವಿ ಅಂತ ಅನ್ಕೋಬೇಡಿ. ಅದಕ್ಕೆ ಮುಂದೆ ದಿವಸನೇ ನೀವು ನೀಟಾಗಿ ಪ್ಲೀಟ್ಸ್ ಎಲ್ಲ ಇಟ್ಕೊಂಡು ಆಮೇಲೆ ಬಂದು ನೆಕ್ಸ್ಟ್ ಡೇ ಬಂದು ನೀವು ಡ್ರೇಪ್ ಮಾಡ್ಬೋದು. ಇಲ್ಲ ಅದಕ್ಕೂ ಮುಂಚೆನೇ ಎರಡು ಮೂರು ಸತಿ ಡ್ರೇಪ್ ಮಾಡಿ ಟ್ರೈ ಮಾಡಿ ಆಮೇಲೆ ನೀವು ಡ್ರೇಪ್ ಮಾಡಿ. ಅವಾಗ ಯಾವುದೇ ಥರ ತೊಂದರೆ ಆಗಲ್ಲ ನಿಮಗೆ. ನೀಟಾಗಿ ನೀವು ಡ್ರೇಪ್ ಮಾಡ್ಕೋಬೋದು. ನೋಡಿ, ಆ ಕಡೆ ಪಿನ್ನೆಲ್ಲ ಹಾಕಿ ನಾನು ಮುಗಿಸಿದ್ದೀನಿ. ಇವಾಗ ಈ ಸೇಮ್ ಇದೆ, ಈ ಕಡೆನೂ ಅಷ್ಟೇ ಪಿನ್ಸ್ನ ಹಾಕೋತಾ ಇದ್ದೀನಿ. ಒಂದೊಂದು ಪ್ಲೀಟೇ ಇಟ್ಕೊಂಡು ಪಿನ್ಸ್ನ ಹಾಕೊಳ್ಳಿ. ಎಲ್ಲ ಪ್ಲೀಟು ಒಂದೇ ಸತಿ ಸೇರಿಸಿ ಪಿನ್ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಪ್ಲೇಟ್ ಒಳಗಡೆ ಎಲ್ಲ ಹಾಗೆ ಇರುತ್ತೆ, ಅದೆಲ್ಲ ಹಾಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಒಂದೊಂದೇ ಪ್ಲೇಟ್ನ ತಗೊಂಡು ನೀವು ಪಿನ್ಸ್ನ ಹಾಕೊಳ್ಳಿ. ಈ ಥರ ಹಾಕೋದ್ರಿಂದ ದೇವಿಗೆ ಸೀರೆನ ಬೇಗನೆ ಡ್ರೇಪ್ ಮಾಡ್ಬೋದು ಮತ್ತು ಈಸಿಯಾಗೂ ನೀವು ಡ್ರೇಪ್ ಮಾಡ್ಬೋದು. ಅದಕ್ಕೆ ನಾನು ಈ ಥರನೇ ಹೇಳ್ಕೊಡ್ತಾ ಇದ್ದೀನಿ. ಪ್ಲೀಟ್ನೆಲ್ಲ ನೋಡಿಕೊಂಡು ನಿಧಾನಕ್ಕೆ ಪಿನ್ಸ್ನ ಮಾಡ್ಕೊಳ್ಳಿ. ನಾನಿವಾಗ ಆ ಕಡೆ ಬಾರ್ಡ್ರಿಗೆ ಈ ಕಡೆ ಬಾರ್ಡ್ರಿಗೆ ನಾನು ಪಿನ್ಸ್ನ ಹಾಕೊಂಡಿದ್ದಾಯ್ತು. ಸೇಮ್ ಅದೇ ಥರನೂ ಸೆಂಟರಲ್ಲೂ ನಾವು ಒಂದು ಪಿನ್ನ ಹಾಕೋಬೇಕಾಗುತ್ತೆ. ಈ ಥರ ಹಾಕೋದ್ರಿಂದ ನಾವು ಡ್ರೇಪ್ ಮಾಡುವಾಗ ತುಂಬ ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಅದಕ್ಕೆ ಮೂರ್ ಹತ್ರ ನಾವು ಪಿನ್ನ ಕಂಪಲ್ಸರಿ ಹಾಕೊಳ್ಳೇಬೇಕಾಗುತ್ತೆ. ಇಲ್ಲ ಅಂದರೆ ನಿಮ್ಗೆ ಹಾಕೊಳಕ್ ಆಗಿಲ್ಲ ಅಂದರೆ ಒಂದು ದಾರನೂ ಕಟ್ಕೋಬೋದು. ದಾರ ಕಟ್ಟೋದು ತುಂಬಾನೇ ಹಿಂಸೆ ಆಗುತ್ತೆ. ಅದಕ್ಕೆ ನೀವು ಪಿನ್ಸ್ನ ಹಾಕೊಂಡು ನಾವು ಡ್ರೇಪ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಬರುತ್ತೆ ಇದು. ಮೂರು ಕಡೆನೂ ಪಿನ್ ಹಾಕೋದು ಈ ಥರ ತುಂಬಾನೇ ಈಸಿ ಆಗುತ್ತೆ ಸ್ಯಾರಿ ಡ್ರೇಪ್ ಮಾಡುವಾಗ, ಅದಕ್ಕೆ ಹಾಕ್ತೀವಿ ನಾವು. ಇವಾಗ ಮೂರು ಕಡೆನೂ ಪಿನ್ಸ್ನ ಹಾಕಿದ್ದಾಯ್ತು. ಒಂದ್ಸತಿ ಸೀರೆನ ಆ ಥರ ಒಂದು ಸತಿ ಇದು ಮಾಡ್ಕೊಳ್ಳಿ. ಅವಾಗ ಇವಾಗ ಬಂದು ನಾವು ಸೆರಗು ಪ್ಲೇಟ್ನ ಇಟ್ಕೊಳ್ಳೋಣ. ಸೆರಗು ಪ್ಲೇಟು ಅಷ್ಟೇ, ನಾವು ಸೆರಗು ಪ್ಲೇಟ್ ಹಿಡಿಯುವಾಗ ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ನೋಡ್ಕೋಬೋದು, ಆ ಥರ ಹಾಕ್ಕೊಂಡು ನಿಧಾನಕ್ಕೆ ಈ ಥರ ಎಲ್ಲ ಫ್ರಂಟನ್ನ ಈ ಕಡೆಯಿಂದನೇ ಇಟ್ಕೊಳ್ಳಿ ಇಟ್ಕೊಳ್ಳಿ ನೀವೂ ಈ ಥರ ಇಟ್ಕೊಂಡು ನಮಗೆ ಒಂದು ಸೆರಗು ಇದು ಎಂಡು ಬಂದು ಆಪೋಸಿಟಾಗಿ ಇನ್ನೊಂದು ಆಪೋಸಿಟಾಗಿ ಬರಬೇಕು, ಎರಡೂ ಆಪೋಸಿಟ್ ಆಪೋಸಿಟಾಗಿ ಬರಬೇಕಾಗುತ್ತೆ. ಸೇಮ್ ನಾವು ಹೆಂಗೆ ಡ್ರೇಪ್ ಮಾಡ್ಕೋತೀವೋ ಸೆರಗು ಪ್ಲೀಟ್ನ ಸೇಮ್ ದೇವಿಗೂ ಅದೇ ಥರನೇ ನಾವು ಪ್ಲೀಟ್ನ ಇಟ್ಕೋಬೇಕಾಗತ್ತೆ. ಅದಕ್ಕೆ ನೋಡಿಕೊಂಡು ನೀವು ನನಗೊಂದು ಸತಿ ಚೆನ್ನಾಗಿ ಬಂದಿಲ್ಲ, ಅದಕ್ಕೆ ನಾನು ನೋಡಿ ಮತ್ತೆ ರಿಪೀಟ್ ಮಾಡಿ ಮತ್ತೆ ಪ್ಲೀಟ್ನ ಇಟ್ಕೋತಾ ಇದ್ದೀನಿ. ನೀವು ಇದೇ ಥರ ಟ್ರೈ ಮಾಡ್ಬೋದು. ಒಂದು ಮೂರು ಹತ್ರ ನೀವು ಪಿನ್ಸ್ನ ಹಾಕೋಬೇಕಾಗತ್ತೆ. ಈ ಥರ ಹಾಕೋದ್ರಿಂದ ಸೆ ಫ್ರಂಟಲ್ಲಿ ನಾವು ಯಾವಾಗಾದರೂ ಸ್ಯಾರಿ ಡ್ರೇಪ್ ಮಾಡಿದಾಗ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅದಕ್ಕೆ ನಾನು ಈ ಥರ ಮೂರು ಪಿನ್ಸ್ನ ಹಾಕೋ ಮೂರು ಹತ್ರ ಪಿನ್ಸ್ನ ಹಾಕೋತಾ ಇದ್ದೀನಿ. ಬಾರಷ್ಟು ನಾವು ಬಿಟ್ಕೊಂಡಿರ್ತೀವಿ ಸ್ಯಾರಿನ, ಸ್ಯಾರಿ ಪ್ಲೀಟ್ನ, ಅಲ್ಲಿ ಬಂದು ನಾವು ಮೂರು ಪಿನ್ಸ್ನ ಹಾಕೋಬೇಕಾಗತ್ತೆ. ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೇಗನೆ ನಾವು ಸೀರೆ ಉಡ್ಸ್ಕೋಬೋದು. ನೋಡಿಕೊಂಡು ನೋಡಿ, ಒಳಗಡೆ ಎಲ್ಲ ಪ್ಲೀಟ್ಸ್ ಇರುತ್ತೆ. ಒಂದೆರಡು ಸತಿ ಆ ಥರ ಇದು ಮಾಡಿಕೊಂಡು ಐರ ಕೈಯಲ್ಲೇ ಐರನ್ ಮಾಡ್ಕೊಳ್ಳೋ ಥರ ಮಾಡಿಕೊಂಡು ಪಿನ್ಸ್ನ ಹಾಕ್ಕೊಳ್ಳಿ, ನೀಟಾಗಿ ಅರೇಂಜ್ ಮಾಡಿಕೊಂಡು. ನಾನು ನೋಡ್ಕೊ ನೋಡ್ಬೋದು, ಎರಡು ಹತ್ರ ಪಿನ್ ಹಾಕಿ ಮುಗ್ದಿ ಮುಗಿಸಿದ್ದೀನಿ. ಸೇಮ್ ಅಲ್ಲೂ ಅಷ್ಟೇ, ಸೇಮ್ ಅದೇ ಥರ ಇಟ್ಕೊಂಡು ನಾನು ಪಿನ್ನ ಹಾಕೋತಾ ಇದ್ದೀನಿ. ನಾ ಇವತ್ತು ನಾನು ನಾಲ್ಕು ಹತ್ರ ಪಿನ್ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಉದ್ದನೇ ಬೇಕಾಗಿದೆ ನನಗೆ, ಅದಕ್ಕೆ ನಾಲ್ಕು ಹತ್ರ ನಾನು ಪಿನ್ ಹಾಕೋತಾ ಇದ್ದೀನಿ. ಫ್ರಂಟಲ್ಲಿ ಬಂದು ನಾನು ಬೇರೆ ಥರ ಟ್ರೈ ಮಾಡೋಣ ಅಂತ ಅದಕ್ಕೋಸ್ಕರ ನಾನು ಪಿನ್ ಹಾಕೊಂಡಿದ್ದೀನಿ. ನೋಡ್ಬೋದು ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ಪಿನ್ಸ್ ಎಲ್ಲ ನಾಲ್ಕು ಹತ್ರ ಹಾಕಿ ಆಯಿತು. ಯಾವ ಬಿನ್ಗೆ ಇಟ್ ಸೀರೆ ಡ್ರೇಪ್ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀರೋ ಆ ಬಿನ್ಗೆನ ತಗೊಂಡು ಈ ಥರ ಎರಡು ಕೋಲ್ ಕಟ್ಕೊಳ್ಳಿ. ಕಟ್ಕೊಂಡು ಮತ್ತೆ ಕೈಗಳನ್ನು ಕಟ್ಕೋಬೇಕಾಗುತ್ತೆ, ತುಂಬ ಟೈಟಾಗೆ ಕಟ್ಟಬೇಕಾಗುತ್ತೆ. ಒಂದಕ್ಕೆ ಎರಡು ಸತಿ ಚೆಕ್ ಮಾಡ್ಕೊಳ್ಳಿ, ಕೈಯೆಲ್ಲ ನೀಟಾಗಿ ಕಟ್ಕೋತಾ ಇದೀವಾ ಇಲ್ವಾ ಅಂತ ನೋಡ್ಕೊಂಡು ಕಟ್ ಈ ಥರ ಕಟ್ಕೊಳ್ಳಿ. ಇವಾಗ ಒಂದು ಬ್ಲೌಸ್ ಪೀಸ್ನ ತಗೊಂಡು ಈ ಥರ ನಾವು ಕಟ್ಟಿರೋ ಹ್ಯಾಂಡ್ಗೆ ಈ ಥರ ಹಿಂದೆಗಡೆ ಒಂದು ಇಟ್ಕೊಂಡು ಅಲ್ಲಿ ಒಂದು ಪಿನ್ನ ಹಾಕೊಳ್ಳಿ. ಇದು ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದರೆ ನಾನು ಫಸ್ಟ್ ಹಾಕಿರೋ ವೀಡಿಯೋಸ್ ಎಲ್ಲ ನೋಡಿ, ಅದರಲ್ಲಿ ನೀಟಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ಅದನ್ನ ನೋಡಿಕೊಂಡು ಇದನ್ನ ನೀವು ಬೇಕಂದರೆ ಒಂದ್ಸತಿ ಟ್ರೈ ಮಾಡಿ. ಇವಾಗ ಆ ಥರ ಬ್ಲೌಸ್ ಪೀಸ್ ಎಲ್ಲ ಯಾವ ಥರ ಮಾಡೋದಂತಲೂ ಹೇಳ್ಕೊಟ್ಟಿದ್ದೀನಿ. ಅದನ್ನೆಲ್ಲ ನಾ ಈ ಥರ ಇಟ್ಕೊಂಡು ಹಿಂದೆ ಎಲ್ಲ ಇಟ್ಕೊಂಡು ನಾನು ಯಾವುದೇ ಥರ ಪಿನ್ಸ್ನ ಹಾಕ್ತಾ ಇಲ್ಲ. ಹಿಂದೆ ಇದೇ ಇರೋ ಎಕ್ಸ್ಟ್ರಾ ಬ್ಲೌಸ್ನ ತಗೊಂಡು ನಾನು ಗಂಟು ಹಾಕೋತಾ ಇದ್ದೀನಿ ನೋಡಿ. ಎಕ್ಸ್ಟ್ರಾ ಏನಿದೆಯೋ ಆ ಬ್ಲೌಸ್ ಪೀಸ್ನ ನೋಡಿ ಆ ಥರ ಒಂದು ಇದರಲ್ಲಿ ಇಟ್ಕೊಂಡು ಇದನ್ನ ನೀಟಾಗಿ ಟೈಟಾಗಿ ಕಟ್ಕೋತಾ ಇದ್ದೀನಿ. ನೋಡ್ಬೋದು, ಈ ಥರ ಕಟ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಮತ್ತು ಏನಕ್ಕೆ ಈ ಥರ ಮಾಡ್ತೀವಿ ಅಂದರೆ, ನಾವು ಸ್ಯಾರಿ ಎಲ್ಲ ಡ್ರೇಪ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ಮತ್ತು ಜ್ಯುವೆಲರಿ ಎಲ್ಲ ಹಾಕಿದಾಗ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಈ ಥರನೇ ಮಾಡ್ಕೋತೀವಿ. ನೋಡ್ಬೋದು ಯಾವ ಥರ ಮಾಡ್ಕೊಂಡಿದ್ದೀವಿ ಅಂತ. ಇವಾಗ ನೆಕ್ಸ್ಟ್ ಬಂದು ಒಂದು ಪಾತ್ರೆಯಲ್ಲಿ ಅಕ್ಕಿ ಅರ್ಧದಷ್ಟು ಅಕ್ಕಿ ತಗೊಳ್ಳಿ. ತಗೊಂಡು ನೋಡಿ ಸ್ಯಾರಿನ ಈ ಥರ ಒಂದೇ ಸಮ ಇಟ್ಕೊಂಡು ಇವಾಗ ಆ ಥರ ಹಾಕ್ಕೊಂಡು ಪ್ಲೀಟ್ಸ್ನೆಲ್ಲ ಹಿಂದೆ ಹಾಕ್ಕೊಳ್ಳಿ. ಹಿಂದೆ ಹಾಕ್ಕೊಂಡು ಕರೆಕ್ಟಾಗಿ ಬಾರ್ಡ್ರ್ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಪಾತ್ರೆ ಮೇಲೆ ಅದನ್ನು ಈ ಥರ ಹಾಕ್ಕೊಂಡು ಒಂದು ದಾರನ ಕಟ್ಕೋಬೇಕಾಗತ್ತೆ. ನೋಡ್ಕೋಬೋದು, ಈ ಥರ ಒಂದು ದಾರನ ತಗೊಂಡು ಟೈಟಾಗಿ ಕಟ್ಕೊಳ್ಳಿ. ನಾನು ಇವತ್ತು ದರ್ಬಾರ್ ಸ್ಟೈಲಲ್ಲಿ ಸ್ಯಾರಿ ಡ್ರೇಪಿಂಗ್ನ ಒಂದೇ ಕಡೆ ಪ್ಲೀಟ್ಸ್ ಬರೋ ಥರ ಸ್ಯಾರಿನ ತೋರಿಸ್ತಾ ಇರೋದು. ನೀವು ತಮ್ಮಲ್ಲಿ ನೋಡ್ಬೋದು ಯಾವ ಥರ ಇರುತ್ತೆ ಅಂತ. ಅದೇ ಥರನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಸ್ಯಾರಿ ಡ್ರೇಪಿಂಗ್ ಬಂದು. ಅದಕ್ಕೆ ತೋರಿಸ್ಕೊಡ್ತಾ ತೋರಿಸ್ಕೊಡೋಣ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಒಂದ್ಸಲಿ ಈ ಥರ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ಥರ ಪ್ಲೀಟ್ಸ್ನೆಲ್ಲ ನೀಟಾಗಿ ಒಂದೊಂದೇ ಅರೇಂಜ್ ಮಾಡ್ಕೊಳ್ಳಿ. ನೀಟಾಗಿ ಟೈಟಾಗಿ ಕಟ್ಕೊಳ್ಳಿ. ಕಟ್ಕೊಂಡು ಆಮೇಲೆ ಬಂದು ಈ ಥರ ನೀವು ಒಂದೊಂದೇ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿಕೊಂಡು ಆಮೇಲೆ ಬಂದು ನಾವು ಕಾಲ್ನ ಫಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ಕಾಲ್ನ ಫ್ರಂಟು ಬ್ಯಾಕು ಅದನ್ನು ನೋಡ್ಕೊಳ್ಳಿ. ನೋಡಿ, ಆ ಕಡೆ ಕಾಲು ಈ ಕಡೆ ಕಾಲು ಎಕ್ಸ್ಚೇಂಜ್ ಆಗ್ಬಿಡುತ್ತೆ. ಅದನ್ನ ನೋಡ್ಕೊಂಡು ಈ ಥರ ಒಂದು ಹಿಂದೆನೆ ಹಾಕೊಳ್ಳಿ ಪಿನ್ಸ್ನ. ಈ ಥರ ಇಟ್ಕೊಂಡು ಹಿಂದೆ ನೋಡಿ ಆ ಥರ ಇಟ್ಕೊಂಡು ಅಲ್ಲಿ ಪಿನ್ನ ಹಾಕೊಳ್ಳಿ. ಎಲ್ಲಿ ಎಂಡ್ ಆಗುತ್ತೋ ಅಲ್ಲೇ ಪಿನ್ನ ಹಾಕೊಳ್ಳಿ. ಅವಾಗ ತುಂಬಾನೇ ಚೆನ್ನಾಗಿರುತ್ತೆ. ಈ ಥರ ಹಾಕೊಂಡು ಒಂದ್ಸತಿ ನೋಡಿ ಯಾವ ಥರ ಬೇಕು ಅಂತ ನೋಡಿಕೊಂಡು ನೀವು ಕಾಲ್ನ ಬೇಕಾದರೆ ಯಾವ ಥರ ಬೇಕೋ ಆ ಥರನೂ ಚೇಂಜ್ ಮಾಡ್ಕೋಬೋದು. ನಾನು ಇವತ್ತು ದರ್ಬಾರ್ ಸ್ಟೈಲ್ ಅನ್ನೋದಕ್ಕೋಸ್ಕರ ಸ್ವಲ್ಪ ಕಾಲು ಅಷ್ಟೇ ಸ್ವಲ್ಪ ದೊಡ್ಡದಾಗಿರ್ಬೇಕು, ಉದ್ದ ಇರಬೇಕು. ನಂದು ಸ್ವಲ್ಪ ದೇವಿ ಕಾಲು ಬಂದು ತುಂಬಾನೇ ಚಿಕ್ಕದಾಗಿದೆ, ಆದ್ರೇನು ಪರವಾಗಿಲ್ಲ, ನಿಮಗೆಲ್ಲ ತೋರಿಸ್ಕೊಡ್ಬೇಕು ಅಂತಾನೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇವಾಗ ನೋಡಿ ಆ ಥರ ಎಲ್ಲ ಕಾಲೆಲ್ಲ ಫಿಕ್ಸ್ ಮಾಡಿ ಆಯಿತು, ಪಿನ್ನೆಲ್ಲ ಹಾಕಾಯಿತು. ಇವಾಗ ನಾವು ಮಾಡಿಟ್ಟಿರುವ ಬಾಡಿ ಪಾರ್ಟ್ನ ಎತ್ತಿ ಅದು ಇದು ಪಾತ್ರೆ ಮೇಲೆ ಇಟ್ಟು ನೀಟಾಗಿ ನಾನು ಇವಾಗ ಪ್ಲೇಟ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಸೇಮ್ ಇದೇ ಥರನೇ ಅರೇಂಜ್ ಮಾಡ್ಕೋಬೋದು. ಅಲ್ಲಿ ಹಾಕಿರೋ ಪಿನ್ನ ನೋ ಬಿಚ್ಕೊಂಡು ಒಂದೊಂದೇ ಪ್ಲೇಟ್ನ ಪಾತ್ರೆ ಕಾಣದೇ ಇರೋ ಥರ ನಾವು ಅರೇಂಜ್ ಮಾಡ್ಕೋಬೇಕು. ನೋಡಿ, ಪ್ಲೇಟ್ ಬಂದು ಎಷ್ಟು ಚೆನ್ನಾಗಿ ನಮಗೆ ಕಾಣಿಸುತ್ತೆ ಫ್ರಂಟಲ್ಲಿ ಬಂದು ನೋಡ್ಬೋದು ಯಾವ ಥರ ಇದೆ ಅಂತ. ಅದಕ್ಕೆ ನಾವು ಮೂರು ಪಿನ್ಸ್ನ ನೀಟಾಗಿ ಹಾಕ್ಕೋಬೇಕು ಅಂತ ಹೇಳೋದು. ನೋಡಿ, ಇವಾಗ ಪ್ಲೇಟ್ನೆಲ್ಲ ಅರೇಂಜ್ ಮಾಡಿಕೊಂಡು ಅಲ್ಲಿ ಒಂದು ಬೆಲ್ಟ್ನ ಹಾಕ್ಕೋಬೋದು. ಒಂದ್ಸತಿ ಕಾಲ್ನೆಲ್ಲ ಇಟ್ಟು ನೋಡಿ ಕರೆಕ್ಟಾಗಿ ಇದೆಯಾ ಅಂತ. ನಾನು ಇಟ್ಟು ಈ ಥರ ಪ್ಲೇಟ್ನೆಲ್ಲ ಇನ್ನೊಂದು ಸ್ವಲ್ಪ ಅರೇಂಜ್ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ಪ್ಲೇಟ್ನೆಲ್ಲ ನೀಟಾಗಿ ಒಂದೊಂದ್ರ ಮೇಲೆ ಒಂದೊಂದು ನೀಟಾಗಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಆಮೇಲೆ ಬಂದು ಕಾಲ್ನ ಯಾವ ಥರ ನಾವು ಅರೇಂಜ್ ಮಾಡೋದು ಅಂತಲೂ ಕೇಳಿದ್ರಿ. ನೋಡಿ, ಈ ಥರ ಇಟ್ಕೊಂಡು ಒಂದು ಒಂದು ಸತಿ ಎರಡು ಸತಿ ಹಾಕಿ ನೋಡಿ, ನಿಮಗೆ ಅವಾಗ ಗೊತ್ತಾಗುತ್ತೆ ಯಾವ ಥರ ಬ ಹಾಕ್ಕೋಬೇಕು ಅಂತ. ಸ್ವಲ್ಪ ಮುಂದೆ ಕೂರಿಸ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಹಿಂದಕ್ಕೆ ತಳ್ಕೊಂಡು ಇವಾಗ ಕಾಲ್ನ ಪ್ಲೀಟ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಕಾಲ್ನ ಇವಾಗ ನೋಡಿ ಯಾವ ಥರ ಅರೇಂಜ್ ಮಾಡಿ ಯಾವ ಥರ ಹಾಕ್ತೀನಿ ಅಂತ. ಅಲ್ಲಿ ಒಂದು ಪಿನ್ನ ಹಾಕ್ಕೊಬಿಡಿ. ಅಲ್ಲಿ ಪಿನ್ ಹಾಕೋದ್ರಿಂದ ಕಾಲು ಯಾವುದೇ ಕಾರಣಕ್ಕೂ ಅಲ್ಗಾಡಲ್ಲ.
ಅಲ್ಲಿ ಒಂದು ಆ ಥರ ಟೈಟಾಗಿ ಇಟ್ಕೊಂಡು ಪ್ಲೀಟ್ಸ್ನೆಲ್ಲ ಇಟ್ಕೊಂಡು ನೋಡಿ ನೀಟಾಗಿ ಅದನ್ನೆಲ್ಲ ಇಟ್ಕೊಂಡು ಅಲ್ಲಿ ಒಂದು ಪಿನ್ ಹಾಕ್ಕೊಂಡು ಆಮೇಲೆ ನೀಟಾಗಿ ದರ್ಬಾರ್ ಸ್ಟೈಲಲ್ಲಿ ನನಗೂ ಈ ಥರ ಕಾಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸೆರಗು ಪ್ಲೀಟು ಸ್ವಲ್ಪ ಏಕೆ ಜಾಸ್ತಿ ಬಿಟ್ಕೊಂಡೆ ಅಂದರೆ ನೋಡಿ ಈ ಥರ ಟ್ರೈ ಮಾಡೋಣ ಅಂತಲೇ ನಾನು ಬಿಟ್ಕೊಂಡಿದ್ದು. ಅದು ನನಗೆ ಸ್ವಲ್ಪ ಚೆನ್ನಾಗಿರಲಿಲ್ಲ. ನಾನು ಅದನ್ನೆಲ್ಲ ಹಾಕಿ ನೋಡಿದೆ, ನನಗೇನೋ ಚೆನ್ನಾಗಿರಲಿಲ್ಲ. ಮತ್ತೆ ಅದನ್ನೆಲ್ಲ ಬಿ ಪಿನ್ನೆಲ್ಲ ಹಾಕಿ ನೋಡಿದೆ, ಮತ್ತೆ ಅದನ್ನೆಲ್ಲ ಬಿಚ್ಕೊಂಡು ಮತ್ತೆ ಈ ಥರ ಫ್ರಂಟಿಗೆ ನಾನು ಹಾಕ್ಕೊಂಡೆ. ಈ ಥರ ಹಾಕಿದ್ಮೇಲೆ ನನಗೆ ತುಂಬ ಚೆನ್ನಾಗಿ ಕಾಣ್ತು. ಅದಕ್ಕೆ ನಾನು ಇದೇ ಥರ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡು ಒಂದು ಬೆಲ್ಟ್ನ ಅಲ್ಲೇ ಹಾಕ್ಕೊಬಿಟ್ಟೆ. ಇವಾಗ ಜ್ಯುವೆಲರಿ ಎಲ್ಲ ನಾವು ಇವಾಗೇ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ನಾವು ಜ್ಯುವೆಲರಿ ಎಲ್ಲ ಮುಖವಾಡ ಕೂರಿಸ್ಮೇಲೆ ಹಾಕೋಕ್ಕಾಗಲ್ಲ, ತುಂಬಾ ಕಷ್ಟ ಆಗ್ಬಿಡುತ್ತೆ ಹಾಕೋದಕ್ಕೆ, ಮತ್ತು ಕಳಶ ಬಂದು ಅಲ್ಗಾಡ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ನೀವು ಇವಾಗೆ ನೀವು ಜ್ಯುವೆಲರಿ ಎಲ್ಲ ಹಾಕೋಬೇಕು. ಒಂದು ಇದು ನೋಡ್ಕೊಳ್ಳಿ ಪ್ಲೀಟ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಅದನ್ನೆಲ್ಲ ಒಳಗಡೆ ಸ್ವಲ್ಪ ಅರೇಂಜ್ ಮಾಡಿ ನೀಟಾಗಿ ತಳ್ಕೊಂಡು ನೀಟಾಗಿ ಕಾಲೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಆಮೇಲೆ ಬಂದು ಜ್ಯುವೆಲರಿ ಎಲ್ಲ ನೀವು ಫಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಅಲ್ಲಿ ಪ್ಲೀಟ್ಸ್ ಎಲ್ಲ ಒಂಥರ ಇತ್ತು, ಅದಕ್ಕೆ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಇವಾಗ ನೀಟಾಗಿ ಮುಂದೆ ಇರೋ ಪ್ಲೀಟ್ಸ್ನೆಲ್ಲ ನೀಟಾಗಿ ಒಂದು ಸ್ವಲ್ಪ ಈ ಕಡೆನೇ ಅರೇಂಜ್ ಮಾಡ್ಕೋತಾ ಇದ್ದೀನಿ. ನಾನು ನೋಡ್ಬೋದು ಯಾವ ಥರ ಅರೇಂಜ್ ಮಾಡ್ಕೋತಾ ಇದ್ದೀನಿ ಅಂತ. ಒಳಗಡೆ ಎಲ್ಲ ಪ್ಲೀಟ್ ಹಂಗೆ ಇರುತ್ತೆ, ಅದನ್ನೆಲ್ಲ ಎಳ್ದು ಈ ಥರ ಅರೇಂಜ್ ಮಾಡ್ಕೊಳ್ಳಿ. ಇವಾಗ ಜ್ಯುವೆಲರಿ ಎಲ್ಲ ಹಾಕ್ಕೊಳ್ಳೋಣ. ದಲ್ಲಿ ತೋರಿಸ್ಕೊಡ್ತೀನಿ ದೇವಿಗೆ ನಾವು ಯಾವ ಥರ ಜಡೆ ಹಾಕ್ಬೋದು ಮತ್ತು ಬಿಳ್ಳೆ ಏನಾದರೂ ಇದ್ದರೆ ಅದನ್ನು ಯಾವ ಥರ ಹಾಕ್ಬೋದು ಅಂತಲೇ ತೋರಿಸ್ಕೊಟ್ಟಿದ್ದೀನಿ. ಅದೇ ಜಡೆನೇ ನಾನು ಇವತ್ತನ್ನ ದೇವಿಗೆ ಹಾಕ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದೇ ಥರನೇ ನಾವು ಮಾಡ್ಕೋಬೋದು ಮನೇಲಿ ಅಂತ ತೋರಿಸಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಒಂದ್ಸತಿ ನೋಡ್ಕೊಳ್ಳಿ. ಇವಾಗ ಜ್ಯುವೆಲರಿ ಎಲ್ಲ ಅರೇಂಜ್ ಮಾಡಿ ಮುಖವಾಡ ಎಲ್ಲ ನಾನು ನೀಟಾಗಿ ಇಟ್ಟು ಆಯಿತು. ಯಾವ ಥರ ಇದೆ ಅಂತ ನೋಡ್ಬೋದು. ಬೇಕಿದ್ರೆ ಇದೇ ಥರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಇಷ್ಟ ಆದರೆ ನೀವು ಇದೇ ಥರನೇ ನೀವು ಡ್ರೇಪ್ ಮಾಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸ್ಯಾರಿ ಡ್ರೇಪಿಂಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುಮಾ. Thank you for watching.